ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಕನ್ನಡ ಚಿತ್ರರಂಗವನ್ನು ಬೆಳೆಸೋದು ಸ್ಟಾರ್ ಹೀರೋಗಳ ಕೈಲಿದೆ ಅನ್ನೋದನ್ನು ಕೆಲವರು ನಂಬ್ತಾರೆ. ಆದರೆ ಸ್ಟಾರ್ ಹೀರೋಗಳನ್ನು ಹೊರತುಪಡಿಸಿ ಪೊಟೆನ್ಷಿಯಲ್ ಇರುವಂತಹ ಸಾಕಷ್ಟು ನಟರು ನಮ್ಮ ಇಂಡಸ್ಟ್ರಿಯಲ್ಲಿದ್ದಾರೆ. ಇವರಿಗೆ ಒಂದೊಳ್ಳೆ ಕಥೆ, ಚಾನ್ಸ್ ಸಿಕ್ಕರೆ ಸ್ಟಾರ್ ಹೀರೋಗಳ ಮಟ್ಟಿಗೆ ಬೆಳೆಯುವಂತಹ ಕೆಪಾಸಿಟಿ ಇವರಲ್ಲಿದೆ. ಆದರೆ ಎಲ್ಲದಕ್ಕೂ ಅದೃಷ್ಟ ಅನ್ನೋದು ಇರಬೇಕಲ್ವಾ? ಪ್ರತಿಭೆ ಇದ್ರೂ ಸಹ ಮುನ್ನೆಲೆಗೆ ಬರಬೇಕಾದ್ರೆ ಅದೃಷ್ಟ ಅನ್ನೋದು ಕೈ ಹಿಡಿಬೇಕು. ಆದರೆ ನಾವು ಮಾಡುವಂತಹ ಕೆಲಸನ ಶ್ರದ್ಧೆ ನಿಶ್ಚೆಯಿಂದ ಮಾಡಿದಾಗ ದೇವರು ಕೈ ಹಿಡಿದೇ ಹಿಡಿತಾನೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಈಗಲೂ ಕೂಡ ಇವರುಗಳು ಇಂಡಸ್ಟ್ರಿಯಲ್ಲಿ ಸೈಕಲ್ ಹೊಡಿತಾನೆ ಬರ್ತಾ ಇದ್ದಾರೆ. ಹೇಗೆ ಧನಂಜಯ್ ಡಾಲಿ ಆದ್ನೋ ಅದೇ ಥರ ಒಂದೊಳ್ಳೆ ಪಾತ್ರ ಅಥವಾ ಸಿನಿಮಾ ಇವರನ್ನು ಹುಡ್ಕೊಂಡು ಬಂದೇ ಬರುತ್ತೆ, ಇವರು ಮುನ್ನೆಲೆಗೆ ಬರ್ತಾರೆ ಅನ್ನೋದನ್ನು ನಾನು ನಂಬ್ತೀನಿ. ಈ ವಿಡಿಯೋದಲ್ಲಿ ಪ್ರತಿಭೆ ಇದ್ದರೂ ಸಹ ಮುಂದೆ ಬರೋಕ್ಕಾಗದೆ ಪರದಾಡುತ್ತಿರುವ ಕೆಲವು ನಟರನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. Naveen Shankar ಇವರು ಬಾಗಲಕೋಟೆ ಮೂಲದ ಪ್ರತಿಭೆ. ಓದೋದಕ್ಕೆಂದು ಬೆಂಗಳೂರಿಗೆ ಬಂದ ಇವರು ನಟನೆ ಮೇಲೆ ಆಸಕ್ತಿನ ಬೆಳೆಸಿಕೊಂಡು ರಂಗಭೂಮಿ ಕಡೆ ಮುಖ ಮಾಡ್ತಾರೆ. ರಂಗಭೂಮಿಯಲ್ಲಿ ಹಲವು ನಾಟಕಗಳಲ್ಲಿ ಅಭಿನಯಿಸಿದ ಇವರಿಗೆ ಚಿತ್ರರಂಗದ ಮೇಲೆ ಒಲವು ಬರೋದಕ್ಕೆ ಶುರುವಾಗುತ್ತೆ. ಅದೆಷ್ಟರ ಮಟ್ಟಿಗೆ ಅಂದರೆ ಕಾಲೇಜನ್ನು ಬಿಟ್ಟು ಈ ವಿಷಯವನ್ನು ಮನೆಯವರಿಗೆ ತಿಳಿಸಿರ್ಲಿಲ್ಲವಂತೆ. ಆಗ ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆದ ಶರಣ್ ರವರ ರ್ಯಾಂಬೋ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಕೂಡ ಮಾಡಿರ್ತಾರೆ. ನಂತರ ಇವರು ಪೂರ್ಣ ಪ್ರಮಾಣದ ನಾಯಕನಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ ಗುಲ್ಟು ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಆಗ್ತಾರೆ. ಮೊದಲ ಚಿತ್ರದಲ್ಲೇ ತನ್ನ ಪ್ರತಿಭೆ ಎಂಥದ್ದು ಅನ್ನೋದನ್ನು ಸಿನಿಮಾ ನೋಡಿದ ಪ್ರೇಕ್ಷಕನಿಗೆ ಮನದಂಟು ಮಾಡ್ತಿರ್ತಾರೆ. ನಂತರ ಧರಣಿ ಮಂಡಲ ಮಧ್ಯದೊಳಗೆ, ವಂದಿಸಿ ಬರೆಯಿರಿ ಈ ಸಿನಿಮಾಗಳಲ್ಲೂ ಕೂಡ ನಾನೊಬ್ಬ ಪ್ರತಿಭಾವಂತ ನಟ ಅನ್ನೋದನ್ನು ಪ್ರೂವ್ ಮಾಡಿರ್ತಾರೆ. ಮತ್ತೆ ಡಾಲಿ ಧನಂಜಯ್ ರವರ ಗುರುದೇವ್ ಹೊಯ್ಸಳ ಚಿತ್ರದಲ್ಲಿ ವಿಲನ್ ರೋಲ್ ಮಾಡಿ ಖಳನಾಯಕನಾಗಿಯೂ ಸೈ ಎನಿಸ್ಕೊಂಡಿರ್ತಾರೆ. ಡಾಲಿ ಧನಂಜಯ್ ಅವ್ರ ಜೊತೆ ಸರಿಸಮಾನವಾಗಿ ಅಭಿನಯಿಸಿ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಮತ್ತೆ ಪ್ಯಾನ್ ಇಂಡಿಯಾ ಚಿತ್ರವಾದ ಪ್ರಭಾಸ್ ರವರ ಸಲಾರ್ ಚಿತ್ರದಲ್ಲಿ ಪಂಡಿತ್ ಅನ್ನೋ ಪಾತ್ರವನ್ನು ಲೀಲಾಜಾಲವಾಗಿ ಅಭಿನಯಿಸಿರ್ತಾರೆ. ಯಾವುದೇ ಪಾತ್ರ ಕೊಟ್ಟರೂ ಸಹ ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ನ್ಯಾಯ ಒದಗಿಸುವಂತಹ ಕೆಪಾಸಿಟಿ ಇವರಲ್ಲಿದೆ. ಎಂಥದ್ದೇ ಸಿನಿಮಾ ಆದ್ರೂ ಯಾರ ಜೊತೆಯಾದ್ರೂ ನಾನು ಅಭಿನಯಿಸ್ತೀನಿ ಅನ್ನೋ ಕಾನ್ಫಿಡೆಂಟ್ ಇವರನ್ನು ಕೈ ಹಿಡಿಯುತ್ತೆ ಅಂತ ನಾನು ಭಾವಿಸ್ತೀನಿ. ರೀಸೆಂಟಾಗಿ ರಿಲೀಸ್ ಆದಂತಹ ಇವರ ನೋಡಿದವರು ಏನಂತಾರೆ ಅನ್ನೋ ಸಿನಿಮಾ ಪ್ರಶಂಸೆಯನ್ನು ಪಡೆದುಕೊಳ್ತು. ಈ ಚಿತ್ರದ ಪಾತ್ರಕ್ಕೆ ಅವರು ಹಾಕಿದ ಎಫರ್ಟ್, ಸಿನಿಮಾದ ಮೇಲೆ ಇವರಿಗೆ ಇರುವ ಒಲವು ಎಂಥದ್ದು ಅನ್ನೋದನ್ನು ನಮಗೆ ಪರಿಚಯಿಸುತ್ತೆ. ಒಂದೊಳ್ಳೆ ಕಥೆ, ಒಂದೊಳ್ಳೆ ಪಾತ್ರ ಇವರಿಗೆ ಸಿಕ್ಕರೆ ಖಂಡಿತವಾಗಿ ಇವರೊಬ್ಬ ಸ್ಟಾರ್ ಹೀರೋಗಳ ಪಟ್ಟಿಯಲ್ಲಿ ಸೇರುವಂಥವರಾಗ್ತಾರೆ. ಪ್ರತಿಭೆ ಇದ್ರೂ ಸಹ ಸುಮಾರು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಸೈಕಲ್ ಹೊಡಿತಾ ಬರ್ತಾ ಇರೋ ನವೀನ್ ಶಂಕರ್ ಅವರಿಗೆ ಭವಿಷ್ಯದಲ್ಲಿ ಒಂದೊಳ್ಳೆ ಅವಕಾಶ ಒದಗಿ ಬರಲಿ ಅಂತ ನಾನು ಭಾವಿಸ್ತೇನೆ. prutvi ambar ಇವರನ್ನು ಕನ್ನಡದ ಅಂಡರ್ ರೇಟೆಡ್ ಹೀರೋಗಳ ಪಟ್ಟಿಯಲ್ಲಿ ಸೇರಿಸಬಹುದು. ಪೊಟೆನ್ಷಿಯಲ್ ಇದ್ರೂ ಮುನ್ನೆಲೆಗೆ ಬರೋಕ್ಕಾಗದೆ ಪರದಾಡುತ್ತಿರುವ ನಟರಲ್ಲಿ ಇವರು ಕೂಡ ಒಬ್ಬರು. ಕರಾವಳಿ ಮೂಲದವರಾದ ಇವರು ರೇಡಿಯೋ ನಿರೂಪಕನಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿರ್ತಾರೆ. ಹಾಗಾಗಿ ಮೊದಲಿಗೆ ಇವರ ಹೆಸರು ಆರ್ ಜೆ ನಾಗರಾಜ್ ಅಂತ ಇರುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತುಳು ಭಾಷೆಯಲ್ಲಿ ಬಂದ ಬಾರ್ಕೆ ಚಿತ್ರದಿಂದ ನಟನೆ ಲೋಕವನ್ನು ಪ್ರವೇಶಿಸುತ್ತಾರೆ. prutvi ambar ಎಂದು ತಮ್ಮ ಹೆಸರನ್ನು ಬದಲಾಯಿಸಿಕೊಂಡ ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸುತ್ತಾರೆ. ಪಿಲಿಬಲ್ ಯಮುನಕ್ಕ ಅನ್ನೋ ಕನ್ನಡ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ಇವರು ಹರಿವು, ಎಂಚಿ ಸಾವ್ ಮಾರ್ರೆ ಅನ್ನೋ ಕಿರುಚಿತ್ರಗಳನ್ನು ನಿರ್ದೇಶನ ಮಾಡಿ ಜೊತೆಗೆ ಅಭಿನಯಿಸಿರ್ತಾರೆ. ಮುಂದೆ ಕರುವ, ರಾಜರು, ಡಿ ಕೆ ಬಾಸ್ ಅಂತ ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ಇವರು ಜನಮಾನಸಕ್ಕೆ ಪರಿಚಯ ಆಗಿದ್ದು ಮಾತ್ರ ಎರಡು ಸಾವಿರದ ಇಪ್ಪತ್ತರಲ್ಲಿ ರಿಲೀಸ್ ಆದ ದಿಯಾ ಚಿತ್ರದಿಂದ. ಇಲ್ಲಿಂದ ಇವರೊಬ್ಬ ಪ್ರತಿಭಾವಂತ ನಟ ಅನ್ನೋದನ್ನು ಚಿತ್ರರಂಗ ತಿಳಿದುಕೊಳ್ಳುತ್ತೆ. ದಿಯಾ ಚಿತ್ರದ ಆದಿ ಪಾತ್ರ ಪ್ರೇಕ್ಷಕರ ಕಣ್ಣಲ್ಲಿ ನೀರು ತರಿಸುತ್ತೆ. ಆ ಪಾತ್ರವನ್ನು ಅವರು ನಿಭಾಯಿಸಿದ ರೀತಿಗೆ ಜನ ಸೈ ಎಂದಿರ್ತಾರೆ. ಅದಾದ ನಂತರ ಶಿವಣ್ಣ ಅವ್ರ ಜೊತೆ ಬೈರಾಗಿ ಅನ್ನೋ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಮಾಡಿರ್ತಾರೆ. ಇವರು ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮರಾಠಿ, ತುಳು ಲ್ಯಾಂಗ್ವೇಜ್ಗಳಲ್ಲೂ ಅಭಿನಯಿಸಿದ್ದಾರೆ. ಆದರೆ ಎಲ್ಲೂ ಕೂಡ ಇವರ ಪ್ರತಿಭೆಗೆ ತಕ್ಕಬೇಕಾದ ಸ್ಥಾನಮಾನ ಇನ್ನೂ ಸಿಕ್ಕಿಲ್ಲ. ಯಾವುದೇ ಪಾತ್ರ ಕೊಟ್ಟರೂ ನೀಲಜಲವಾಗಿ ಅಭಿನಯಿಸುವ ಇವರಿಗೆ ಅದೃಷ್ಟ ಅನ್ನೋದು ಇನ್ನೂ ಒದಗಿ ಬಂದಿಲ್ಲ. ದೂರದರ್ಶನ, ಪೆಂಟಗನ್, ಭುವನಂ ಗಗನಂ ಅಂತ ಸಿನಿಮಾಗಳಲ್ಲಿ ಅಭಿನಯಿಸಿದರೂ ಯಾವ ಸಿನಿಮಾನೂ ಯಾವ ಪಾತ್ರನೂ ಇವರ ಕೈ ಹಿಡಿದಿಲ್ಲ. ಒಂದೊಳ್ಳೆ ಪಾತ್ರ ಸಿಕ್ಕರೆ ಖಂಡಿತವಾಗಿಯೂ ಇವರೊಬ್ಬ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈ ವಿಷಯದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಮ್ಮ ಅವರನ್ನು ಮೆಚ್ಚಲೇಬೇಕು. ತಮ್ಮ ನಿರ್ಮಾಣದ ಮೊದಲ ಚಿತ್ರಕ್ಕೆ ಈ ಅದ್ಭುತ ಪ್ರತಿಭೆಯನ್ನ ಆಯ್ಕೆ ಮಾಡಿದ್ದಾರೆ. ಇವರ ಕೊತ್ತಲವಾಡಿ ಚಿತ್ರ ರಾಜ್ಯಾದ್ಯಂತ ರಿಲೀಸ್ ಆಗಿ ಪ್ರದರ್ಶನ ಆಗುತ್ತಿದೆ. ಈ ಚಿತ್ರದಲ್ಲಿ ಅವರ ಬಾಡಿ ಫಿಟ್ ಮಾಡ್ಕೊಂಡಿರೋಂಥ ರೀತಿ ನೋಡಿದ್ರೆ ಯಾವ ಹೀರೋಗೂ ಕಡಿಮೆ ಇಲ್ಲ ಅಂತ ಅನಿಸುತ್ತೆ. ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಕೂಡ. ಆಕ್ಷನ್ ಸಿನಿಮಾಗಳಿಗೆ ಹೇಳಿ ಮಾಡಿಸಿದ ಹಾಗೆ ಸೂಟ್ ಆಗ್ತಾರೆ. ಮುಂದೆ ಹೀಗೆ ಒಂದೊಳ್ಳೆ ಪಾತ್ರಗಳು ಇವರನ್ನು ಹುಡ್ಕೊಂಡು ಬರಲಿ. ಹೀರೋಗಳ ವಿಚಾರದಲ್ಲಿ ಬರಗಾಲ ಆವರಿಸಿಕೊಂಡಿರುವ ಕನ್ನಡ ಚಿತ್ರರಂಗಕ್ಕೆ ಇವರೊಂದು ಮುಂಗಾರು ಮಳೆ ಆಗಲಿ ಅಂತ ಭಾವಿಸ್ತೀನಿ. ವಿರಾಟ್ ಇವರು ಕೂಡ ಪೊಟೆನ್ಷಿಯಲ್ ಇರುವಂತಹ ನಟರೇ. ಆಕ್ಷನ್, ಡ್ಯಾನ್ಸ್ ಎಲ್ಲವನ್ನು ತುಂಬ ಚೆನ್ನಾಗಿಯೇ ಮಾಡ್ತಾರೆ. ಇವರ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಇವರು ಮಾಡಿರೋದು ಎರಡೇ ಸಿನಿಮಾ ಆದರೂ ಕಮರ್ಷಿಯಲ್ ಸಿನಿಮಾಗಳಿಗೆ ಸರಿಹೊಂದುತ್ತಾರೆ ಅನ್ನೋ ಟಾಕನ್ನು ಗಾಂಧಿನಗರದಲ್ಲಿ ಹುಟ್ಟಿಸ್ಕೊಂಡಿದ್ದಾರೆ. ಚಿತ್ರರಂಗಕ್ಕೆ ಪರಿಪೂರ್ಣ ನಾಯಕ ನಟನಾಗುವ ಎಲ್ಲ ಲಕ್ಷಣಗಳು ಕೂಡ ಇವರಲ್ಲಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಎ ಪಿ ಅರ್ಜುನ್ ನಿರ್ದೇಶನದ ಕಿಸ್ ಇವರ ಡೆಬ್ಯೂ ಸಿನಿಮಾ. ಈ ಸಿನಿಮಾ ಮಿಕ್ಸೆಡ್ ರಿವ್ಯೂಸ್ನ ತಗೊಂಡ್ರು ಥಿಯೇಟರ್ಗಳಲ್ಲಿ ನೂರು ದಿನಗಳ ಕಾಲ ಪ್ರದರ್ಶನಗೊಂಡು ವಿರಾಟ್ ರವರಿಗೆ ತಕ್ಕ ಮಟ್ಟಿಗೆ ಹೆಸರು ತಂದುಕೊಟ್ಟಿತ್ತು. ರೀಸೆಂಟಾಗಿ ರಿಲೀಸ್ ಆದ ದಿನಕರ್ ರವರ ರಾಯಲ್ ಚಿತ್ರದಲ್ಲಿ ವಿರಾಟ್ ರವರು ಅವರ ಪಾತ್ರಕ್ಕೆ ಪರಿಪೂರ್ಣವಾಗಿ ನ್ಯಾಯ ಒದಗಿಸಿದ್ರು. ಆ ಸಿನಿಮಾ ಕಥೆಯಲ್ಲಿ ಗ್ರಿಪ್ ಇಲ್ಲದೆ ಆವರೇಜ್ ಆದರೂ ವಿರಾಟ್ ರವರಿಗೆ ಮುಂದೆ ಕಮರ್ಷಿಯಲ್ ಸಿನಿಮಾಗಳಿಗೆ ಸರಿ ಹೊಂದುತ್ತಾರೆ ಅನ್ನೋದನ್ನು ರಾಯಲ್ ಸಿನಿಮಾ ತಿಳಿಸಿದೆ. ಇವರು ಕೂಡ ಒಂದೊಳ್ಳೆ ಸಿನಿಮಾ, ಒಂದೊಳ್ಳೆ ಪಾತ್ರ ಸಿಕ್ಕರೆ ಕನ್ನಡ ಇಂಡಸ್ಟ್ರಿಯ ಸ್ಟಾರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಿನಿಮಾ ಮೇಕರ್ಗಳು ಇವರ ಕಡೆ ಸ್ವಲ್ಪ ಗಮನ ಹರಿಸಿ ಇವರಿಗೆ ಸೂಟ್ ಆಗುವಂತಹ ಸೂಟ್ ಆಗುವಂತಹ ಪಾತ್ರ ಬರೆದು ತೆರೆ ಮೇಲೆ ತಂದರೆ ಪ್ರೇಕ್ಷಕ ಮಹಾಪ್ರಭುಗಳು ಇವರ ಕೈ ಹಿಡಿದೇ ಹಿಡಿತಾರೆ. ಮೈಸೂರಿನಲ್ಲಿ ಜನಿಸಿ ರಂಗಭೂಮಿ ಕಡೆ ಎಂಟ್ರಿ ಕೊಟ್ಟು ಅಲ್ಲಿಂದ ಸೀರಿಯಲ್ಗಳಲ್ಲಿ ಅಭಿನಯಿಸಿ ಚಿತ್ರರಂಗಕ್ಕೆ ಕಾಲಿಟ್ಟು ಕಳೆದ ಏಳೆಂಟು ವರ್ಷಗಳಿಂದ ಚಿತ್ರರಂಗದಲ್ಲಿ ಸೈಕಲ್ ಹೊಡಿತಾ ಬರ್ತಾ ಇರೋ ಇವರಿಗೆ ಒಂದೊಳ್ಳೆ ಸಿನಿಮಾ ಕೈ ಹಿಡೀಲಿ, ಇವರ ಪ್ರತಿಭೆಗೆ ತಕ್ಕ ಫಲ ಸಿಗಲಿ ಅಂತ ಬಯಸೋಣ.
ರಿಷಿ ರಿಷಿ ಎಂದು ಕರೆಯಲ್ಪಡುವ ಇವರ ಮೂಲ ಹೆಸರು ಮೋನಿಸ್ ನಾಗರಾಜ್ ಅಂತ. ಮೈಸೂರಿನಲ್ಲಿ ಹುಟ್ಟಿ ಬೆಳೆದ ಇವರು ಗ್ರಾಮೀಣ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿರ್ತಾರೆ. ಮತ್ತೆ ಬಿಸ್ನೆಸ್ ಮಾಡುವ ಉದ್ದೇಶದಿಂದ ಕೆಲಸ ಬಿಟ್ಟು ಬೆಂಗಳೂರು ಕಡೆ ಮುಖ ಮಾಡ್ತಾರೆ. ಈ ಟೈಮಲ್ಲಿ ನಟನೆ ಮೇಲೆ ಆಸಕ್ತಿ ಬೆಳೆಸಿಕೊಂಡ ಇವರು ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಅಭಿನಯಿಸುತ್ತಾ ಬರ್ತಾರೆ. ಹಾಗೆ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದ ಅನುರೂಪ ಅನ್ನೋ ಧಾರಾವಾಹಿಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿರ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ಟ ಇವರು ಮನಿ ಹನಿ ಶನಿ ಅನ್ನೋ ಚಿತ್ರದಿಂದ ಚಿತ್ರರಂಗವನ್ನು ಪ್ರವೇಶಿಸ್ತಾರೆ. ಇವರು ಕೂಡ ಒಬ್ಬ ಪ್ರತಿಭಾವಂತ ಕಲಾವಿದ. ಆಟಗಾರ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇವರನ್ನು ಪೂರ್ಣ ಪ್ರಮಾಣದ ನಾಯಕನಾಗಿ ಪರಿಚಯಿಸಿದ್ದು ಪಿ ಆರ್ ಕೆ ಪ್ರೊಡಕ್ಷನ್ ಅಡಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವರು. ಒಳ್ಳೆ ಪ್ರತಿಭೆಗಳನ್ನು ಆಯ್ಕೆ ಮಾಡಿ ಚಾನ್ಸ್ ಕೊಡುತ್ತಿದ್ದ ಪಿ ಆರ್ ಕೆ ಪ್ರೊಡಕ್ಷನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುರುತಿಸಿ ಕವಲುದಾರಿ ಚಿತ್ರದಲ್ಲಿ ನಾಯಕ ನಟನ ಪಾತ್ರವನ್ನು ಕೊಟ್ಟಿರ್ತಾರೆ. ಕೊಟ್ಟ ಪಾತ್ರಕ್ಕೆ ಜೀವ ತುಂಬಿದ ಇವರು ಕವಲುದಾರಿ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಅಭಿನಯಿಸಿರ್ತಾರೆ. ಮತ್ತೆ ಸಾರ್ವಜನಿಕರಿಗೆ ಸುವರ್ಣಾವಕಾಶ, ನೋಡಿ ಸ್ವಾಮಿ ಇವನಿರೋದು ಹೀಗೆ, ರಮಣ ಅವತಾರ ಅಂತಹ ಸಿನಿಮಾಗಳಲ್ಲಿ ನಾಯಕನಾಗಿ ಅಭಿನಯಿಸ್ತಾ ಬರ್ತಾರೆ. ಇವರು ಕೂಡ ಪೊಟೆನ್ಷಿಯಲ್ ಇರುವಂತಹ ನಾಯಕ ನಟ. ಯಾವುದೇ ಪಾತ್ರ ಕೊಟ್ಟರು ಅದನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಸಾಗುವಂತಹ ಕೆಪಾಸಿಟಿ ಇವರಲ್ಲಿದೆ. ಇವರ ಆಪರೇಷನ್ ಅಲುಮೇಲಮ್ಮ ಚಿತ್ರ ನೋಡಿದರೆ ಗೊತ್ತಾಗುತ್ತೆ ಇವರ ಆಕ್ಟಿಂಗ್ ಕೆಪಾಸಿಟಿ ಎಂಥದ್ದು ಅಂತ. ತೆಲುಗು ಇಂಡಸ್ಟ್ರಿಗೂ ಕೂಡ ಕಾಲಿಟ್ಟ ಇವರು ಇದೇ ವರ್ಷ ರಿಲೀಸ್ ಆದ ನಂದಮೂರಿ ಬಾಲಕೃಷ್ಣರವರ ಡಾಕು ಮಹಾರಾಜ್ ಚಿತ್ರದಲ್ಲಿ ಬಬ್ಲು ಸಿಂಗ್ ಠಾಕೂರ್ ಅನ್ನೋ ಪಾತ್ರವನ್ನು ಮಾಡಿರ್ತಾರೆ. ಇವರ ಪ್ರತಿಭೆಗೆ ದಕ್ಕಬೇಕಾದ ಬೆಲೆ ಇನ್ನೂ ಇವರಿಗೆ ಸಿಕ್ಕಿಲ್ಲ. ಒಂದೊಳ್ಳೆ ಸಿನಿಮಾ ಅಥವಾ ಪಾತ್ರ ಸಿಕ್ಕರೆ ಒಬ್ಬ ಪರಿಪೂರ್ಣ ನಾಯಕ ನಟನಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ಇವರಲ್ಲಿದೆ. ಆದಷ್ಟು ಬೇಗ ಒಂದೊಳ್ಳೆ ಅವಕಾಶ ಒದಗಿ ಬರಲಿ ಇವರಿಗೆ ಅಂತ ಬಯಸೋಣ. ಕನ್ನಡ ಚಿತ್ರರಂಗ ಉಳಿಸೋಕೆ ಬೆಳೆಸೋಕೆ ಸ್ಟಾರ್ ಹೀರೋಗಳೇ ಬೇಕು ಅಂತೇನಿಲ್ಲ. ಅವರನ್ನು ಹೊರತುಪಡಿಸಿ ಪೊಟೆನ್ಷಿಯಲ್ ಇರುವಂತಹ ಸಾಕಷ್ಟು ನಾಯಕ ನಟರು ನಮ್ಮಲ್ಲಿದ್ದಾರೆ. ಸಿನಿಮಾ ಮೇಕರ್ಗಳು ಇವರನ್ನು ಗುರುತಿಸಿ ಸ್ಟಾರ್ ಅಂತ ನೋಡದೆ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ ಒಂದೊಳ್ಳೆ ಸಿನಿಮಾ ಕೊಟ್ಟರೆ ಜನ ಜನ ಯಾವತ್ತೂ ಕೈ ಬಿಡಲ್ಲ. ತುಂಬಿದ ವಾತಾವರಣದಲ್ಲಿ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ವೀಕ್ಷಿಸ್ತಾರೆ. ಇದಕ್ಕೆ ಸಾಕ್ಷಿ ರಾಜ್ ಬಿ ಶೆಟ್ಟಿರವರ ಪ್ರೊಡಕ್ಷನ್ನಲ್ಲಿ ರೀಸೆಂಟಾಗಿ ರಿಲೀಸ್ ಆದ ಸು ಫ್ರಮ್ ಸೋ. ಯಾವುದೇ ಸ್ಟಾರ್ ಇಲ್ಲದೆ ಕಡಿಮೆ ಬಜೆಟ್ನಲ್ಲಿ ರಿಲೀಸ್ ಆಗಿ ಥಿಯೇಟರ್ ಮುಂದೆ ಜನಸಾಗರ ನೋಡುವಂತೆ ಮಾಡ್ತಾ ಇದೆ. ಪ್ರೇಕ್ಷಕರು ಯಾವತ್ತೂ ಒಂದೊಳ್ಳೆ ಸಿನಿಮಾವನ್ನು ಕೈ ಬಿಡಲ್ಲ. ಅವರು ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ಸಿನಿಮಾ ನೋಡಿದಾಗ ಅವರನ್ನು ಅದು ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಯಾವ ಸಿನಿಮಾ ಆದ್ರೂ, ಯಾವ ಭಾಷೆಯ ಸಿನಿಮಾ ಆದ್ರೂ ಅದನ್ನು ಗೆಲ್ಲಿಸ್ತಾರೆ. ನಮ್ಮಲ್ಲೂ ಒಳ್ಳೊಳ್ಳೆ ನಟರಿದ್ದಾರೆ, ಅವರನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮಗೆ ಯಾವ ಹೀರೋ ಮುಂದೆ ಬರಬೇಕು, ಹಾಗೆ ನಿಮಗೆ ಯಾವ ಹೀರೋ ಆ್ಯಕ್ಟಿಂಗ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.